ಇವತ್ತಿನ ದಿನ ಭವಿಷ್ಯ. ಮೇಷ ರಾಶಿ, ಏಪ್ರಿಲ್ 25, 2025. ಇಂದು ನಿಮ್ಮ ಮನಸ್ಸು ತುಂಬಾ ಚೈತನ್ಯಮಯವಾಗಿರುತ್ತದೆ. ಯಾವುದೇ ಕೆಲಸವನ್ನು ಮುಕ್ತ ಮತ್ತು ಸ್ವತಂತ್ರವಾಗಿ ಮಾಡಲು ನೀವು ತಯಾರಾಗಿರುತ್ತೀರಿ. ಆದರೆ ಕೆಲವೊಮ್ಮೆ ಅನಾಹುತ ಸಂದರ್ಭಗಳು ನಿಮ್ಮ ಸ್ವಾಭಾವಿಕ ಶಕ್ತಿಯನ್ನು ಕಡಿಮೆ ಮಾಡಬಹುದು. ಧೈರ್ಯವನ್ನು ಕಳೆದುಕೊಳ್ಳದೆ ಸ್ಥಿತಿಗತಿಗಳನ್ನು ನೆನೆಸಿಕೊಳ್ಳಿ. ಇತರರ ಪ್ರೋತ್ಸಾಹದಿಂದ ಕಾರ್ಯಗಳನ್ನು ನಿರ್ವಹಿಸುವುದು ಉತ್ತಮ. ಆರ್ಥಿಕ ಸ್ಥಿತಿ. ಹಣಕಾಸಿನ ವಿಷಯದಲ್ಲಿ ಎಚ್ಚರಿಕೆಯಿಂದ ನಡೆದುಕೊಳ್ಳಿ. ಅನೇಕ ಅನಿವಾರ್ಯ ಖರ್ಚುಗಳು ಉಂಟಾಗಬಹುದು. ಮುಂದಿನ ಆರ್ಥಿಕ ಗುರಿಗಳನ್ನು ಸಾಧಿಸಲು ಈಗಿನ ಕಾಲವೇ ಸೂಕ್ತವಾಗಿದೆ. ಆದರೂ ದುಡ್ಡನ್ನು ಉಳಿಸುವ ಪ್ರಯತ್ನ ಮಾಡಿ. ಕುಟುಂಬ. ಇಂದು ಕುಟುಂಬದೊಂದಿಗೆ ಹೆಚ್ಚಿನ ಸಮಯವಿರಬಹುದು. ಮಕ್ಕಳು ಮತ್ತು ಹಿರಿಯರೊಂದಿಗೆ ಉತ್ತಮ ಸಂಬಂಧ ಹಾರೈಸಿದರೆ ಮನೆಮಂದಿಯೊಂದಿಗೆ ಸಂಭಾಷಣೆಗಳಲ್ಲಿ ಆನಂದವನ್ನು ಅನುಭವಿಸಬಹುದು. ನಿಮ್ಮ ಕುಟುಂಬಸ್ಥರಿಗೆ ಸಾಥ್ ನೀಡುವುದು ಒಳ್ಳೆಯದು. ದಾಂಪತ್ಯ ಜೀವನ. ನೀವು ನಿಮ್ಮ ಸಂಗಾತಿಯೊಂದಿಗೆ ಹೆಚ್ಚಿನ ಸಮಯವನ್ನು ಕಳೆದರೆ ಆ ಹತ್ತಿರ ಸಂಬಂಧವನ್ನು ಗಟ್ಟಿಗೊಳಿಸಬಹುದು. ಈಗಿನ ಸಮಯದಲ್ಲಿ ತಮ್ಮ ಸಂಬಂಧವನ್ನು ಸ್ಥಿರಗೊಳಿಸುವುದಕ್ಕೆ ಒಳ್ಳೆಯ ಸಮಯ. ಭಾವನಾತ್ಮಕವಾಗಿ ಬಲಪಡಲು ಸಂವಹನ ಮುಖ್ಯ. ಉದ್ಯೋಗ, ವ್ಯಾಪಾರ ನೋಡಿದಂತೆ ಸೃಜನಶೀಲ ಕೆಲಸಗಳು ಅಥವಾ ಹೊಸ ಯೋಜನೆಗಳನ್ನು ಕೈಗೊಳ್ಳಲು ಸಮಯ ಅನುಕೂಲವಾಗಿದೆ. ನಿಮ್ಮ ಧೈರ್ಯ ಮತ್ತು ನಿರ್ಧಾರವು ಇತರರ ಗಮನ ಸೆಳೆಯುತ್ತದೆ. ಈ ಸಮಯದಲ್ಲಿ ಇತರರ ಸಲಹೆಗಳನ್ನು ಸ್ವೀಕರಿಸಬೇಕು. ಆರೋಗ್ಯ. ಆರೋಗ್ಯವು ಉತ್ತಮವಾಗಿರುತ್ತದೆ, ಆದರೆ ಜವಾಬ್ದಾರಿ ಹೆಚ್ಚಾದ ಕಾರಣ ಜಾತಕ ಸಹಜವಾಗಿ ನಿಧಾನವಾಗಿ ಇರಲಿ. ಕೆಲಸದ ಒತ್ತಡದಿಂದ ನಿಮಗೆ ಕೆಲವೊಮ್ಮೆ ತಣಿವು ಆಗಬಹುದು, ಆದ್ದರಿಂದ ವಿಶ್ರಾಂತಿ ತೆಗೆದುಕೊಳ್ಳಿ. ಶುಭ ದಿಕ್ಕು ಪಶ್ಚಿಮ, ಶುಭ ಬಣ್ಣ ಹಸಿರು, ಶುಭ ಸಂಖ್ಯೆ 5. ದೈನಂದಿನ ಉಪಾಯ: ಕನಕಧಾರ ವ್ರತವನ್ನು ಮಾಡುವುದು ನಿಮ್ಮ ನಂಬಿಕೆಯನ್ನು ದೃಢಪಡಿಸಲು ಸಹಾಯ ಮಾಡಬಹುದು. ವೃಷಭ ರಾಶಿ. ಇಂದು ನೀವು ಹೊಸ ಗುರಿಗಳತ್ತ ದಾರಿ ತೋರಲು ಸಿದ್ಧರಾಗಿರುತ್ತೀರಿ. ನಿಮ್ಮ ಕ್ರಿಯಾಶೀಲತೆ ಮತ್ತು ಇಚ್ಛಾಶಕ್ತಿಯನ್ನು ಸರಿಯಾಗಿ ಬಳಸಿದರೆ ಯಶಸ್ಸು ಸಾಧಿಸುವ ಸಾಧ್ಯತೆ ಹೆಚ್ಚಿರುತ್ತದೆ. ಇತರರಿಂದ ಸಹಾಯ ಪಡೆಯಲು ಮುಕ್ತವಾಗಿರಿ, ಇದು ನಿಮಗೆ ಉಪಕಾರಿಯಾಗಲಿದೆ. ಕೆಲವು ಸಣ್ಣ ಅಸಮಾಧಾನಗಳು ನಿಮ್ಮ ದಿನಚರಿಯನ್ನು ವ್ಯತ್ಯಯಗೊಳಿಸಬಹುದು, ಆದರೆ ಅವನ್ನು ಸ್ವಲ್ಪ ಸಮಯದಲ್ಲಿ ಸರಿಪಡಿಸಬಹುದು. ಆರ್ಥಿಕ ಸ್ಥಿತಿ. ಹಣಕಾಸಿನ ಬಗ್ಗೆ ನೀವು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಮಯ. ನಿಮ್ಮ ಯೋಜನೆಗಳನ್ನು ಹಿಂದೊಮ್ಮೆ ಪರಿಗಣಿಸಿ, ಇದರಿಂದ ಪ್ರಯೋಜನ ಸಿಗಬಹುದು. ಖರ್ಚುಗಳಲ್ಲಿ ಜಾಗರೂಕತೆ ಅಗತ್ಯ. ಯಾವುದೇ ಕಡ್ಡಾಯ ಬಿಲ್ಗಳನ್ನು ಪಾವತಿಸುವುದನ್ನು ನಿರ್ವಹಿಸಲು ಧನಾತ್ಮಕ ಕ್ರಮಗಳನ್ನು ಕೈಗೊಳ್ಳಿ. ಕುಟುಂಬ. ಕುಟುಂಬದ ಸದಸ್ಯರು ನಿಮ್ಮ ಅಗತ್ಯಗಳಿಗೆ ಸ್ಪಂದಿಸುವುದರಲ್ಲಿ ಜವಾಬ್ದಾರಿಯುತವಾಗಿರುತ್ತಾರೆ. ಇಂತಹ ಸಮಯದಲ್ಲಿ ನಿಮ್ಮ ಕುಟುಂಬಸ್ಥರಿಗೆ ಪ್ರೀತಿಯನ್ನು ತೋರಿಸುವುದು ಉತ್ತಮ. ಸಂತೋಷಕರ ಗತಿಯಲ್ಲಿ ಮುಂದುವರೆಯಲು ಅವರ ಬೆಂಬಲ ಮುಖ್ಯ. ದಾಂಪತ್ಯ ಜೀವನ. ನಿಮ್ಮ ಸಂಗಾತಿಯೊಂದಿಗೆ ನೀವು ಜ್ಯೋತಿಸುವ ಸಮಯವನ್ನು ಕಳೆದರೆ ಸಂಬಂಧವನ್ನು ಹೆಚ್ಚಿನ ಭಾವನಾತ್ಮಕ ಹತ್ತಿರವನ್ನಾಗಿ ಮಾಡಬಹುದು.
ತಮ್ಮ ಜೊತೆಗೆ ಕೌಟುಂಬಿಕ ಚರ್ಚೆಗಳನ್ನು ನಡೆಸಿ. ನಿಮ್ಮ ಸಂಗಾತಿಯೊಂದಿಗೆ ಸಂಬಂಧವನ್ನು ಪುನರ್ಸ್ಥಾಪಿಸಲು ಸಾಧ್ಯತೆ ಇದೆ. ಉದ್ಯೋಗ, ವ್ಯಾಪಾರ. ಇಂದು ಒಬ್ಬ ಹೊಸ ಸಂಗಾತಿಯು ಅಥವಾ ಸಹೋದ್ಯೋಗಿಯು ನಿಮ್ಮ ಯೋಜನೆಗಳಿಗೆ ಬೆಂಬಲ ನೀಡಲು ಸಾಧ್ಯವಿರಬಹುದು. ನಿಮ್ಮ ಯೋಜನೆಗಳನ್ನು ಬಹುದೂರವನ್ನಾಗಿ ಮಾಡಲು ಬದಲಿ ಮನಸ್ಸುಗಳ ಅಗತ್ಯವಿರುತ್ತದೆ. ನೀವು ಹೊಸ ಒಪ್ಪಂದಗಳನ್ನು ಹೊಂದಲು ಹೆಚ್ಚಿನ ಅವಕಾಶವನ್ನು ಕಾಣಬಹುದು. ಆರೋಗ್ಯ. ಆರೋಗ್ಯವು ಸ್ಥಿರವಾಗಿರುತ್ತದೆ, ಆದರೆ ನೀವು ದೊಡ್ಡ ಹೊತ್ತಿಗೆ ಕೆಲಸದಿಂದ ತಣಿದು ಹೋಗಬಹುದು. ಇದು ಆರೋಗ್ಯದಲ್ಲಿ ಸಣ್ಣ ಬದಲಾವಣೆಗಳನ್ನು ತರುವುದಕ್ಕೆ ಕಾರಣವಾಗಬಹುದು. ವಿಶ್ರಾಂತಿ ಅವಶ್ಯಕ. ಶುಭ ದಿಕ್ಕು ಪೂರ್ವ. ಶುಭ ಬಣ್ಣ ಶುಭ ಲ್ಯಾವೆಂಡರ್. ಶುಭ ಸಂಖ್ಯೆ 2. ದೈನಂದಿನ ಉಪಾಯ. ಪರಿವಾರ ಸಮಾರಂಭಗಳಲ್ಲಿ ಭಾಗವಹಿಸುವುದರಿಂದ ನಿಮ್ಮ ಜೀವನದಲ್ಲಿ ಹರ್ಷ ಹಾಗೂ ಶಾಂತಿ ತರಬಹುದು. Mithuna Rashi. ಇಂದು ನಿಮ್ಮ ಕ್ರಿಯಾಶೀಲತೆ ಅತ್ಯಂತ ಉತ್ಕೃಷ್ಟವಾಗಿರುತ್ತದೆ. ಎಲ್ಲಾ ಕೆಲಸಗಳನ್ನು ತ್ವರಿತಗತಿಯೊಂದಿಗೆ ಪೂರ್ಣಗೊಳಿಸಲು ನೀವು ನಿರ್ಧಾರ ಮಾಡುತ್ತೀರಿ. ಆದರೆ ನಿಮ್ಮ ಕೆಲ ಆಲೋಚನೆಗಳು ಸ್ವಲ್ಪ ಅಸ್ಥಿರವಾಗಿರಬಹುದು. ಈ ಸಮಯದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಹೆಚ್ಚು ಆಲೋಚಿಸಿ. ನಿಮ್ಮ ಮನಸ್ಸಿನಲ್ಲಿ ಮೂಡಿದ ಅಭಿಪ್ರಾಯಗಳನ್ನು ಇತರರೊಂದಿಗೆ ಹಂಚಲು ಉತ್ತಮ ಸಮಯ. ಆರ್ಥಿಕ ಸ್ಥಿತಿ. ಹಣಕಾಸು ಸಂಬಂಧಿ ಕೆಲವು ತಾತ್ಕಾಲಿಕ ಸಮಸ್ಯೆಗಳು ಸಂಭವಿಸಬಹುದು. ಆದರೂ ನಿಮ್ಮ ಚಿಂತನೆಗಳು ಹಣಕಾಸಿನ ಗುರಿಗಳನ್ನು ಸಾಧಿಸಲು ಸಹಾಯಕವಾಗಿರುತ್ತವೆ. ದುಡ್ಡನ್ನು ಹೂಡಿಕೆಗೆ ಬಳಸಲು ಮುಂಚಿತವಾಗಿ ಚಿಂತನೆ ಮಾಡಿ. ಕಾರ್ಯಕ್ಷಮತೆ ಹೆಚ್ಚಿದಂತೆ ನಿಮ್ಮ ಹಣಕಾಸಿನ ಸ್ಥಿತಿ ಶಕ್ತಿಶಾಲಿಯಾಗಬಹುದು. ಕುಟುಂಬ. ಇಂದು ಕುಟುಂಬದೊಂದಿಗೆ ಕೆಲವು ಚರ್ಚೆಗಳು ನಡೆಯಬಹುದು. ಮನೆಯಲ್ಲಿನ ಸಣ್ಣ ಸಮಸ್ಯೆಗಳು ನಿಮ್ಮ ಮನಸ್ಸಿನಲ್ಲಿ ಒತ್ತಡವನ್ನು ಉಂಟುಮಾಡಬಹುದು, ಆದರೆ ಸುಧಾರಣೆಗೆ ಸಮಯ ಬೇಕಾಗುತ್ತದೆ. ಹೆಚ್ಚಿನ ಸಮಯವನ್ನು ಕುಟುಂಬದೊಂದಿಗೆ ಕಳೆದರೆ ಸಂಬಂಧವನ್ನು ಮತ್ತಷ್ಟು ಬಲಪಡಿಸಬಹುದು. ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ಸುಂದರ ಸಮಯವನ್ನು ಕಳೆದರೂ ಕೆಲವು ಅಸಮಾಧಾನಗಳು ಉಂಟಾಗಬಹುದು. ನಿಮ್ಮ ಸಂಗಾತಿಗೆ ಹೆಚ್ಚಿನ ಸಮಯವನ್ನು ಕೊಡುವುದರಿಂದ ಸಂಬಂಧವನ್ನು ಮತ್ತಷ್ಟು ಪ್ರಕಟಿಸಲು ಸಹಾಯವಾಗಬಹುದು. ಪ್ರೀತಿ ಮತ್ತು ಸಹನಶೀಲತೆಯೊಂದಿಗೆ ಸಮಸ್ಯೆಗಳನ್ನು ಪರಿಹರಿಸಲು ಸಾಧ್ಯ. ಉದ್ಯೋಗ, ವ್ಯಾಪಾರ. ಇಂದು ಕೆಲಸಗಳಲ್ಲಿ ಹೆಚ್ಚಿನ ಸೃಜನಶೀಲತೆ ಪ್ರದರ್ಶಿಸಬಹುದು. ಹೊಸ ಸವಾಲುಗಳನ್ನು ಸ್ವೀಕರಿಸಲು ನಿಮ್ಮ ಮನಸ್ಸು ತೆರೆದಿರುತ್ತದೆ. ಯಾವುದೇ ಹೊಸ ಅವಕಾಶಗಳನ್ನು ಕೈಗೊಳ್ಳಲು ಉತ್ತಮ ಸಮಯ. ವೃತ್ತಿಯಲ್ಲಿ ಇತರರೊಂದಿಗೆ ಸಹಕಾರವು ಮಹತ್ವಪೂರ್ಣ. ಆರೋಗ್ಯ. ಆರೋಗ್ಯವು ಸಾಮಾನ್ಯವಾಗಿರುತ್ತದೆ, ಆದರೆ ಕೆಲವು ಸಮಯದಲ್ಲಿ ಒತ್ತಡವು ಆರೋಗ್ಯದಲ್ಲಿ ವ್ಯತ್ಯಯ ತರಬಹುದು. ಆರಾಮಕ್ಕಾಗಿ ಸಮಯ ಕಳೆಯಲು ಪ್ರಯತ್ನಿಸಿ. ಶುಭ ದಿಕ್ಕು ದಕ್ಷಿಣ ಪೂರ್ವ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ 6. ದೈನಂದಿನ ಉಪಾಯ. ಗುರುಮುಖಿಯನ್ನು ಪೂಜಿಸುವುದರಿಂದ ನಿಸ್ವಾರ್ಥ ಶಕ್ತಿಯನ್ನು ಪಡೆಯಬಹುದು. ಕರ್ಕಾಟಕ ರಾಶಿ. ನಿಮ್ಮ ಆತ್ಮವಿಶ್ವಾಸ ಇಂದಿನ ದಿನದಲ್ಲಿ ಉತ್ತಮವಾಗಿರುತ್ತದೆ. ಆದರೆ ಆಳವಾದ ಚಿಂತನೆಗಳಿಗೆ ನೀವು ಸಮಯ ನೀಡಿದರೆ ಹೆಚ್ಚಿನ ಅರ್ಥವನ್ನು ಪಡೆಯಬಹುದು. ನಿಮ್ಮ ದೃಷ್ಟಿಕೋನವನ್ನು ಹೆಚ್ಚಿಸಲು ಇತರರೊಂದಿಗೆ ಚರ್ಚೆ ಮಾಡುವುದರಿಂದ ನಿಮಗೆ ಹೆಚ್ಚಿನ ಜ್ಞಾನ ಲಭ್ಯವಾಗಬಹುದು. ನಿಮ್ಮ ಕಾರ್ಯಕ್ಷಮತೆ ಹೆಚ್ಚಿದಂತೆ ನಿಮ್ಮ ದೃಷ್ಟಿಯನ್ನು ವಿಭಿನ್ನವಾಗಿ ಕಂಡು ನಿಮ್ಮ ಸಮಸ್ಯೆಗಳನ್ನು ಸರಿಯಾಗಿಸಲು ಸಾಧ್ಯವಿರುತ್ತದೆ.
ಆರ್ಥಿಕ ಸ್ಥಿತಿ. ಹಣಕಾಸಿನ ವಿಷಯದಲ್ಲಿ ನಿಮ್ಮ ನಿರ್ಧಾರಗಳು ಮುಂಬರುವ ಸಮಯದಲ್ಲಿ ಪರಿಣಾಮಕಾರಿಯಾಗಬಹುದು. ಈ ಸಮಯದಲ್ಲಿ ಹೂಡಿಕೆಗೆ ಗಮನ ಹರಿಸುವುದರಿಂದ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಬಹುದು. ಆದರೂ ಲಾಭದ ಹಾರ್ದಿಕತೆಗೆ ತ್ವರಿತವಾಗಿ ಒತ್ತಾಯಿಸಬೇಡಿ. ಸಮಯವನ್ನು ತೆಗೆದು ಯೋಜನೆ ರೂಪಿಸಲು ಉತ್ತಮ. ಕುಟುಂಬ. ಕುಟುಂಬದಲ್ಲಿ ಸಂಭಾಷಣೆಗಳು ಸಕಾರಾತ್ಮಕವಾಗಿರುತ್ತವೆ. ಮನೆಗಳಲ್ಲಿ ನಿಮ್ಮ ಪ್ರೀತಿಯಿಂದ ಶಾಂತಿ ಮತ್ತು ಸಹಕಾರ ವೃದ್ಧಿಯಾಗುತ್ತದೆ. ಕುಟುಂಬದ ಸದಸ್ಯರೊಂದಿಗೆ ಚರ್ಚೆ ಮಾಡುವ ಮೂಲಕ ಸಿದ್ಧಾಂತಗಳನ್ನು ಸ್ಫೂರ್ತಿದಾಯಕವಾಗಿ ಹಂಚಿಕೊಳ್ಳಬಹುದು. ದಾಂಪತ್ಯ ಜೀವನ. ಇಂದಿನ ದಿನದಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಸಂಬಂಧವನ್ನು ಮತ್ತಷ್ಟು ಬಲಪಡಿಸಲು ನೂತನ ರೀತಿಗಳನ್ನು ಪ್ರಯತ್ನಿಸಬಹುದು. ಸಹನೆ ಮತ್ತು ಸಹಕಾರದಿಂದ ತಮ್ಮ ಸಂಬಂಧವನ್ನು ಸುದೀರ್ಘಗೊಳಿಸಬಹುದು. ಪ್ರೀತಿಯಿಂದ ಹೊಂದಾಣಿಕೆಯನ್ನು ಹುಡುಕುವುದು ಉತ್ತಮ ಸಮಯ. ಉದ್ಯೋಗ, ವ್ಯಾಪಾರ. ಈ ದಿನವು ಹೊಸ ಅವಕಾಶಗಳನ್ನು ಅನಾವರಣ ಮಾಡುವುದಕ್ಕೆ ನಿಮಗೆ ಇಳುವು ಕೊಡುತ್ತದೆ. ವೈಯಕ್ತಿಕ ಬಲವರ್ಧನೆಗಾಗಿ ನಿಮ್ಮ ಹೊಸ ಸೃಜನಶೀಲತೆಯನ್ನು ಹಾಕಲು ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಿ. ಇತರರೊಂದಿಗೆ ಉತ್ತಮ ಸಹಕಾರ ಹಾಗೂ ತಂಡ ಕೆಲಸಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿದರೆ ನಿಮ್ಮ ವೃತ್ತಿಯಲ್ಲಿ ಯಶಸ್ಸು ಕಂಡುಹಿಡಿಯಬಹುದು. ಆರೋಗ್ಯ. ಆರೋಗ್ಯವು ಸಮತೋಲನದಲ್ಲಿರುತ್ತದೆ. ಆದರೆ ಕೆಲವು ಸಮಯದಲ್ಲಿ ನಿಮ್ಮ ನೇರವಾಗಿ ಕೆಲಸ ಮಾಡುವ ಸವಾಲುಗಳು ಹಾಗೂ ಒತ್ತಡವು ನಿಮ್ಮ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಆತ್ಮವಿಶ್ವಾಸ ಹೆಚ್ಚಿಸಲು ಮತ್ತು ಆರೋಗ್ಯವನ್ನು ಕಾಪಾಡಲು ಕೆಲವು ವಿಶ್ರಾಂತಿ ಸಮಯಗಳನ್ನು ಕಾಯ್ದುಕೊಳ್ಳಿ. ಶುಭ ದಿಕ್ಕು ಉತ್ತರ. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ 3. ದೈನಂದಿನ ಉಪಾಯ. ನಿತ್ಯ ಧ್ಯಾನ ಮತ್ತು ಹಸ್ತಲಿಖಿತ ಪ್ರಾರ್ಥನೆ ಮಾಡುವುದರಿಂದ ಧೈರ್ಯ ಮತ್ತು ಶಕ್ತಿಯನ್ನು ಹೆಚ್ಚಿಸಬಹುದು. ಸಿಂಹರಾಶಿ. ಇಂದು ನಿಮ್ಮ ಆತ್ಮವಿಶ್ವಾಸ ಮತ್ತು ಚಾತುರ್ಯವು ಶಕ್ತಿಶಾಲಿಯಾಗಿರುತ್ತದೆ. ನೀವು ಯಾವುದೇ ಸವಾಲುಗಳನ್ನು ಎದುರಿಸುವಾಗ ನಿಮ್ಮ ದೃಷ್ಟಿಕೋನ ಸ್ಪಷ್ಟವಾಗಿರುತ್ತದೆ. ನಿಮ್ಮ ಸೃಜನಶೀಲತೆಯನ್ನು ಜಾಗೃತಗೊಳಿಸಲು ಅತ್ಯುತ್ತಮ ಸಮಯವಾಗಿದೆ. ಕೆಲವು ಸಣ್ಣ ವಿಘ್ನಗಳು ನಿಮ್ಮ ಧೈರ್ಯವನ್ನು ನಿಲುಗಟ್ಟಿಸಬಹುದು, ಆದರೆ ನೀವು ಧೈರ್ಯದಿಂದ ಮುಂದುವರಿಯಿರಿ. ಆರ್ಥಿಕ ಸ್ಥಿತಿ. ಹಣಕಾಸು ಸಂಬಂಧಿ ಕೆಲವು ಪುನಃಸಮೀಕ್ಷೆಗಳು ಮತ್ತು ಚಿಂತೆಗಳು ಇರುವುದರಿಂದ ಆರ್ಥಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಎಚ್ಚರಿಕೆಯಿಂದ ಮುಂದುವರಿಯಿರಿ. ಖರ್ಚುಗಳನ್ನು ನಿಯಂತ್ರಿಸಲು ಮತ್ತು ಹೆಚ್ಚಿನ ಲಾಭ ಪಡೆಯಲು ನೀವು ಕೆಲವು ಹೊಸ ಹೂಡಿಕೆ ಆಯ್ಕೆಗಳು ಪರಿಶೀಲಿಸಬಹುದು. ಆದರೂ ನೀವು ಉತ್ತಮ ಆಯ್ಕೆಯನ್ನು ಮಾಡುವುದರಲ್ಲಿ ಹೆಚ್ಚು ಜಾಗರೂಕತೆಯನ್ನು ತೋರಿಸಬೇಕು. ಕುಟುಂಬ. ಕುಟುಂಬದ ಸದಸ್ಯರೊಂದಿಗೆ ಇಂದು ಕೆಲವು ಚರ್ಚೆಗಳು ನಡೆಯಬಹುದು. ಕೆಲವು ವಿಚಾರಗಳನ್ನು ಸ್ಪಷ್ಟಪಡಿಸುವುದರಿಂದ ಮನಸ್ಸಿನಲ್ಲಿ ಉಂಟಾದ ಕೌಟುಂಬಿಕ ಗೊಂದಲಗಳು ನಿವಾರಣೆಯಾಗಬಹುದು. ನೀವು ಸಕಾರಾತ್ಮಕವಾಗಿ ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳಲು ಸಮಯ ಮೀಸಲಿಟ್ಟರೆ ಸಂಬಂಧಗಳು ಹತ್ತಿರವಾಗಿರುತ್ತವೆ. ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ಉತ್ತಮ ಸಮಯವನ್ನು ಕಳೆದರೂ ನೀವು ತಮ್ಮಲ್ಲಿ ಕೆಲವು ಗೊಂದಲಗಳನ್ನು ನಿಭಾಯಿಸಬೇಕಾಗಬಹುದು. ನಿಮ್ಮ ಸಂಬಂಧವನ್ನು ಮತ್ತಷ್ಟು ಗಾಢವಾಗಿಸಲು ಸಾಮರಸ್ಯ ಮತ್ತು ಸಹನೆಯನ್ನು ಮುಂದುವರಿಯಲು ಪ್ರಯತ್ನಿಸಿ. ಸಮಸ್ಯೆಗಳನ್ನು ಸಂವಾದದಿಂದ ಪರಿಹರಿಸಬಹುದು. ಉದ್ಯೋಗ, ವ್ಯಾಪಾರ. ನೋಡು, ನಿಮ್ಮ ಕೆಲಸದಲ್ಲಿ ನವೀನ ಕಾರ್ಯಕ್ಷಮತೆಗಳು ಮತ್ತು ಉತ್ಸಾಹವನ್ನು ತೋರಿಸಬಹುದು. ಹೊಸ ಕಾರ್ಯಗಳತ್ತ ಗಮನ ಹರಿಸುವುದು ಇಷ್ಟವಾಗಬಹುದು, ಆದರೆ ಈಗ ಪ್ರಸ್ತುತ ಕೆಲಸಗಳನ್ನು ಪೂರ್ಣಗೊಳಿಸಲು ಕಷ್ಟವಾಗಬಹುದು.
ನೀವು ಇತರರೊಂದಿಗೆ ಸಹಕಾರದಿಂದ ಹೆಚ್ಚು ಸಾಧಿಸಬಹುದು. ಆರೋಗ್ಯ. ನಿಮ್ಮ ಶಕ್ತಿಯ ಮಟ್ಟವನ್ನು ಗಮನದಲ್ಲಿಟ್ಟುಕೊಂಡು ದಿನಾಂಕವನ್ನು ಸಮತೋಲನವಾಗಿ ಕಳೆಯಲು ಪ್ರಯತ್ನಿಸಿ. ದೈಹಿಕವಾಗಿ ಸ್ವಲ್ಪ ಆತಂಕ ಅಥವಾ ದಣಿವು ಇರುವುದು ಸಾಧ್ಯವಿದೆ, ಆದ್ದರಿಂದ ನಿಮ್ಮ ಆರೋಗ್ಯವನ್ನು ಹೆಚ್ಚಿಸಲು ವಿಶ್ರಾಂತಿ ಹಾಗೂ ಯೋಗಕ್ಕೆ ಸಮಯ ಮೀಸಲಿಡಿ. ಶುಭ ದಿಕ್ಕು ಪಶ್ಚಿಮ. ಶುಭ ಬಣ್ಣ ಕಿತ್ತಳೆ. ಶುಭ ಸಂಖ್ಯೆ 9. ದೈನಂದಿನ ಉಪಾಯ. ಮಹಿಳಾ ದೈವಿಯನ್ನು ಪೂಜಿಸುವುದರಿಂದ ನಿಮ್ಮ ಜೀವನದಲ್ಲಿ ಧೈರ್ಯ ಮತ್ತು ಆಶೀರ್ವಾದವನ್ನು ಪ್ರಾಪ್ತಿಗೊಳಿಸಬಹುದು. ಕನ್ಯಾ ರಾಶಿ. ಇಂದು ನಿಮ್ಮ ಮನಸ್ಸು ಚಿಂತನೆ ಮತ್ತು ವಿಶ್ಲೇಷಣೆಗಳಿಗೆ ಆಯವಾಗಿರುತ್ತದೆ. ನೀವು ಸುಸ್ಥಿರವಾಗಿ ಮತ್ತು ಸೂಕ್ಷ್ಮವಾಗಿ ಕಾರ್ಯಗಳನ್ನು ನಿರ್ವಹಿಸುವ ಮೂಲಕ ನಿಮ್ಮ ಕಾರ್ಯಕ್ಷಮತೆಗಳನ್ನು ಹೆಚ್ಚಿಸಬಹುದು. ಆದರೆ ಕೆಲವೊಂದು ವಿಷಯಗಳಲ್ಲಿ ಹೆಚ್ಚಾಗಿ ಚಿಂತಿಸದಂತೆ ಎಚ್ಚರಿಕೆಯಾಗಿರಿ. ಇತರರ ಮಾತುಗಳನ್ನು ಕೇಳಲು ಸಮಯ ಕಳೆಯುವ ಮೂಲಕ ನಿಮ್ಮ ಸಮಸ್ಯೆಗಳ ಪರಿಹಾರವನ್ನು ಪತ್ತೆಹಚ್ಚಬಹುದು. ಆರ್ಥಿಕ ಸ್ಥಿತಿ. ಆರ್ಥಿಕವಾಗಿ ಇದು ನಿಮ್ಮ ಹಣಕಾಸಿನ ಗುರಿಗಳನ್ನು ಸಾಧಿಸಲು ಉತ್ತಮ ಸಮಯವಾಗಿದೆ. ಹೂಡಿಕೆಗೆ ಸಂಬಂಧಿಸಿದ ವಿಚಾರಗಳಲ್ಲಿ ಅನುಶಾಸನವು ಮುಖ್ಯವಾಗಿದೆ. ಖರ್ಚುಗಳನ್ನು ನಿಯಂತ್ರಿಸಲು ಮತ್ತು ಲಾಭದ ಆಯ್ಕೆಗಳನ್ನು ಗುರುತಿಸಲು ನೀವು ಹೆಚ್ಚಿನ ತಯಾರಿಯೊಂದಿಗೆ ಮುನ್ನಡೆಯಿರಿ. ಯಾವುದೇ ಗತಮಾನಗಳನ್ನು ಪರಿಶೀಲಿಸಲು ಸಮಯ ತೆಗೆದುಕೊಳ್ಳಿ. ಕುಟುಂಬ. ಕುಟುಂಬದಲ್ಲಿ ಕೆಲವು ವೈಮನಸ್ಸುಗಳು ಕಾಣಬಹುದು, ಆದರೆ ಸೂಕ್ಷ್ಮವಾಗಿ ಹಾಗೂ ನಿಷ್ಠೆಯಿಂದ ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುವುದು ನಿಮಗೆ ಸಹಾಯ ಮಾಡಬಹುದು. ಇತರರ ಸಹಾಯದೊಂದಿಗೆ ಮನೆಯಲ್ಲಿನ ಸಮಸ್ಯೆಗಳನ್ನು ಸರಿಹೊಂದಿಸಲು ಪ್ರಯತ್ನಿಸುವುದು ಉತ್ತಮ. ದಾಂಪತ್ಯ ಜೀವನ. ಇಂದು ಸಂಗಾತಿಯೊಂದಿಗೆ ಸಹನಶೀಲತೆ ಮತ್ತು ಒಟ್ಟಾರೆ ಸಹಕಾರವನ್ನು ಹೆಚ್ಚಿಸಲು ಬಹುಮಾನವು ದೊರಕಬಹುದು. ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಂಭಾಷಣೆ ನಡೆಸಿ ನಿಮ್ಮ ಸಂಬಂಧವನ್ನು ಮತ್ತಷ್ಟು ಹತ್ತಿರ ಮಾಡಿಕೊಳ್ಳಿ. ಸಹಕಾರ ಮತ್ತು ಪ್ರೀತಿ ಪ್ರಗತಿಯೊಂದಿಗೆ ಯಾವುದೇ ಸಮಸ್ಯೆಗಳನ್ನು ಪರಿಹರಿಸಬಹುದು. ಉದ್ಯೋಗ, ವ್ಯಾಪಾರ. ನಿಮ್ಮ ವೃತ್ತಿಯಲ್ಲಿ ಸೃಜನಶೀಲತೆ ಮತ್ತು ಹೊಸದಾಗಿ ಪ್ರೇರಣೆಯಾದ ವಿಚಾರಗಳು ನಿಮ್ಮನ್ನು ಅಚ್ಚರಿಗೊಳಿಸಬಹುದು. ಈ ಸಮಯದಲ್ಲಿ ನಿಮ್ಮ ಹೊಸ ಯೋಜನೆಗಳನ್ನು ಮುನ್ನಡೆಸಲು ಮತ್ತು ಚಿಂತನಶೀಲತೆಯನ್ನು ಜಾಗೃತಗೊಳಿಸಲು ನಿಮ್ಮಲ್ಲಿ ಅಗತ್ಯವಿರುವ ಸಿದ್ಧತೆ ಇದೆ. ಇತರರೊಂದಿಗೆ ಉತ್ತಮ ತಂಡ ಕಠಿಣ ಕಾರ್ಯಗಳನ್ನು ಮಾಡಲು ಅವಕಾಶವಿದೆ. ಆರೋಗ್ಯ. ಆರೋಗ್ಯವು ಸಾಮಾನ್ಯವಾಗಿರುತ್ತದೆ, ಆದರೆ ಕೆಲವು ಒತ್ತಡಗಳು ನಿಮಗೆ ಮನಸ್ಸಿನಲ್ಲಿ ಒತ್ತಡವನ್ನು ಉಂಟುಮಾಡಬಹುದು. ವಿಶ್ರಾಂತಿ ಮತ್ತು ಆರಾಮದ ಸಮಯವನ್ನು ಕಳೆಯುವುದರಿಂದ ನಿಮ್ಮ ಮನೋಭಾವ ಮತ್ತು ದೈಹಿಕ ಸ್ಥಿತಿಯನ್ನು ಸುಧಾರಿಸಬಹುದು. ಶುಭ ದಿಕ್ಕು ದಕ್ಷಿಣ. ಶುಭ ಬಣ್ಣ ಹೂವಿನ ಹಳದಿ. ಶುಭ ಸಂಖ್ಯೆ 5. ದೈನಂದಿನ ಉಪಾಯ. ಪ್ರಕೃತಿಯ ನಡುವೆ ಕಾಲಹರಣ ಮಾಡುವುದು ನಿಮ್ಮ ಚೈತನ್ಯವನ್ನು ಹೆಚ್ಚಿಸಲು ಸಹಾಯ ಮಾಡಬಹುದು. ತುಲಾ ರಾಶಿ. ಇಂದು ನಿಮ್ಮ ಮನಸ್ಸು ಸ್ವಲ್ಪ ಚಂಚಲವಾಗಿರಬಹುದು. ತೀರ್ಮಾನ ತೆಗೆದುಕೊಳ್ಳುವ ಮೊದಲು ಸಮಗ್ರವಾಗಿ ಯೋಚಿಸಿ. ಅಹಂಕಾರ ಅಥವಾ ಹಠದಿಂದ ದೂರವಿರಿ, ಇದು ಸಂಬಂಧಗಳಿಗೆ ಧಕ್ಕೆಯಾಗಬಹುದು. ದಿನದ ಅಂತ್ಯಕ್ಕೆ ಶಾಂತಿಯುತ ಮನಸ್ಥಿತಿಯು ಮುಳುಗಿಸಬಹುದು. ಆರ್ಥಿಕ ಸ್ಥಿತಿ. ಹಣಕಾಸಿನ ವಿಚಾರದಲ್ಲಿ ಹೊಸ ಯೋಜನೆಗಳತ್ತ ಗಮನ ಹರಿಸಲು ಇದು ಉತ್ತಮ ಸಮಯ.
ಬಂಡವಾಳ ಹೂಡಿಕೆ ಮಾಡುವುದು ಒಳಿತಾಗಬಹುದು, ಆದರೆ ತಜ್ಞರ ಸಲಹೆ ಪಡೆಯುವುದು ಉತ್ತಮ. ಕುಟುಂಬ, ಮನೆಯವರೊಂದಿಗೆ ಸಮಯ ಕಳೆಯುವ ಅವಕಾಶ ಸಿಗುತ್ತದೆ. ಹಿರಿಯರ ಸಲಹೆ ಟುಡೇ ನಿಮಗೆ ಪ್ರೇರಣೆಯಾಗಿ ಪರಿಣಮಿಸಬಹುದು. ಮಕ್ಕಳಿಗೆ ಸಾಂತ್ವನದ ಮಾತುಗಳ ಅಗತ್ಯವಿದೆ. ದಾಂಪತ್ಯ ಜೀವನ, ಸಂಗಾತಿಯೊಂದಿಗೆ ಚಿಕ್ಕಮಕ್ಕ ದ್ವಂದ್ವ ಉಂಟಾಗಬಹುದು. ಆದರೆ ಸಂವಾದದ ಮೂಲಕ ಎಲ್ಲವೂ ಸುಗಮವಾಗಬಹುದು. ಸಂವೇದನಾಶೀಲತೆ ಮತ್ತು ಸಹಾನುಭೂತಿ ಮುಖ್ಯ. ಉದ್ಯೋಗ, ವ್ಯಾಪಾರ, ಕೆಲಸದಲ್ಲಿ ನಿಮಗೆ ಹೊಸ ಜವಾಬ್ದಾರಿಗಳು ನೀಡಲ್ಪಡುವ ಸಾಧ್ಯತೆ ಇದೆ. ಇದನ್ನು ಒಳ್ಳೆಯ ಅವಕಾಶವನ್ನಾಗಿ ಪರಿಗಣಿಸಿ. ಉದ್ಯೋಗ ಬದಲಾವಣೆಯ ಯೋಚನೆ ಇದ್ದರೆ ತಾತ್ಕಾಲಿಕವಾಗಿ ಮುಂದೂಡುವುದು ಉತ್ತಮ. ಆರೋಗ್ಯ, ಆಹಾರ ನಿಯಮಿತವಾಗಿರಲಿ. ಹೊಟ್ಟೆ ಸಂಬಂಧಿತ ಸಮಸ್ಯೆಗಳಿಗೆ ಟುಡೇ ಸಾಧ್ಯತೆ ಇದೆ. ತೂಕದ ಆಹಾರದಿಂದ ದೂರವಿರಿ. ಶುಭ ದಿಕ್ಕು ಪೂರ್ವ, ಶುಭ ಬಣ್ಣ ಹಸಿರು, ಶುಭ ಸಂಖ್ಯೆ 6. ದೈನಂದಿನ ಉಪಾಯ: ದೇವಸ್ಥಾನಕ್ಕೆ ಹೋಗಿ ತುಳಸಿಯ ಸನ್ನಿಧಿಯಲ್ಲಿ ಧ್ಯಾನ ಮಾಡಿ. ದೀಪ ಬೆಳಗಿಸಿ ಗೀತೋಪದೇಶದ ಭಾಗವಚನ ಪಠಣ ಮಾಡಿದರೆ ಶ್ರೇಷ್ಠ ಫಲ ಸಿಗುತ್ತದೆ. ವೃಶ್ಚಿಕ ರಾಶಿ. ಇಂದು ನಿಮ್ಮ ಮನಸ್ಸು ಧೈರ್ಯದಿಂದ ತುಂಬಿರಬಹುದು. ಸವಾಲುಗಳನ್ನು ಎದುರಿಸಲು ನೀವು ಮೆಂಟಲಿ ಮತ್ತು ಎಮೋಷನಲಿ ಸಜ್ಜರಾಗಿದ್ದೀರಾ. ಕೆಲವು ಅಚ್ಚರಿಯ ಘಟನೆಗಳು ನಿಮ್ಮ ದಿನವನ್ನು ವಿಭಿನ್ನಗೊಳಿಸಬಹುದು. ಸಹಜ ಬುದ್ಧಿಮತ್ತೆಯಿಂದ ಸಮಸ್ಯೆಗಳನ್ನು ಪರಿಹರಿಸಲು ಟುಡೇ ಒಳ್ಳೆಯ ಸಮಯ. ಆರ್ಥಿಕ ಸ್ಥಿತಿ: ಹೊಸ ಹಣಕಾಸು ಯೋಜನೆಗಳನ್ನು ರೂಪಿಸಲು ಮತ್ತು ಹೂಡಿಕೆಗೆ ಸಂಬಂಧಿಸಿದ ನಿರ್ಧಾರಗಳನ್ನು ಕೈಗೊಳ್ಳಲು ಟುಡೇ ಸೂಕ್ತ ಸಮಯವಾಗಿದೆ. ಸಾಲ ಕೊಡುವ ಅಥವಾ ಪಡೆಯುವ ವಿಚಾರದಲ್ಲಿ ಎಚ್ಚರಿಕೆ ಅಗತ್ಯ. ಕುಟುಂಬ, ಮನೆಮನೆದಲ್ಲಿ ಹೊಸ ಪ್ರಸ್ತಾಪಗಳು, ವಿಚಾರಸರಣಿಗಳು ನಡೆಯಬಹುದು. ಹಿರಿಯರೊಂದಿಗೆ ಮರುಬಿನಹುಗೆ ಸಂಬಂಧಗಳನ್ನು ದೀರ್ಘಕಾಲಿಕವಾಗಿ ಬೆಳೆಸಬಹುದು. ಕುಟುಂಬ ಸದಸ್ಯರಿಂದ ಸಕಾರಾತ್ಮಕ ಬೆಂಬಲ ದೊರೆಯುವ ಸಾಧ್ಯತೆ ಇದೆ. ದಾಂಪತ್ಯ ಜೀವನ, ಸಂಗಾತಿಯೊಂದಿಗೆ ಸಹಕಾರ ಹಾಗೂ ಸಂತೋಷದ ಕ್ಷಣಗಳು ಹೆಚ್ಚಾಗುತ್ತವೆ. ಒಂದೊಂದೇ ವಿಷಯವನ್ನು ಮನಃಪೂರ್ವಕವಾಗಿ ಚರ್ಚೆ ಮಾಡಿದರೆ ಸಂಬಂಧ ಇನ್ನಷ್ಟು ಬಲಪಡುತ್ತದೆ. ಉದ್ಯೋಗ, ವ್ಯಾಪಾರ. ಉದ್ಯೋಗದಲ್ಲಿ ಟುಡೇ ನಿಮ್ಮ ಕಾರ್ಯತತ್ಪರತೆ ಮತ್ತು ಉತ್ತರದಾಯಕತೆ ಗಮನಕ್ಕೆ ಬರುತ್ತದೆ. ಮೇಲುಧಿಕಾರಿಗಳ ಮೆಚ್ಚುಗೆ ದೊರೆಯಬಹುದು. ವ್ಯಾಪಾರದಲ್ಲಿಯೂ ಹೊಸ ಒಪ್ಪಂದಗಳತ್ತ ಮೊರೆಹೋಗುವ ಸಂಭವವಿದೆ. ಆರೋಗ್ಯ. ಆರೋಗ್ಯ ಸುಸ್ಥಿರವಾಗಿದೆ. ಆದರೆ ನೀರು ಕುಡಿಯುವ ಪ್ರಮಾಣ ಹೆಚ್ಚು ಇಡುವುದು ಉತ್ತಮ. ದೇಹದಲ್ಲಿ ಉಷ್ಣತೆ ಹೆಚ್ಚಾದ ಅನುಭವವಾಗಬಹುದು. ತೂಕ ಇಳಿಸಲು ಚಿಂತನಾಶೀಲ ಕ್ರಮಗಳು ಕೈಗೊಳ್ಳಿ. ಶುಭ ದಿಕ್ಕು ಪಶ್ಚಿಮ, ಶುಭ ಬಣ್ಣ ನೀಲಿ, ಶುಭ ಸಂಖ್ಯೆ 2. ದೈನಂದಿನ ಉಪಾಯ: ನೀವು ಇಂದು ನದಿ ಅಥವಾ ಜಲಸ್ಥಾನಕ್ಕೆ ಭೇಟಿ ನೀಡಿದರೆ ಆಧ್ಯಾತ್ಮಿಕ ಶಾಂತಿ ಲಭ್ಯವಾಗಬಹುದು. ಮಹಾಕಾಳಿ ಅಥವಾ ದುರ್ಗಾದೇವಿಗೆ ಪ್ರಾರ್ಥನೆ ಮಾಡುವ ಮೂಲಕ ಶಕ್ತಿಯ ಹೆಚ್ಚಳವಾಗುತ್ತದೆ. ಧನಸ್ಸು ರಾಶಿ. ಇಂದು ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗಿರುತ್ತದೆ. ಕಾರ್ಯಗಳಲ್ಲಿ ಉತ್ಸಾಹದಿಂದ ಮುನ್ನಡೆಯುತ್ತೀರಿ. ದೈನಂದಿನ ಕೆಲಸಗಳಲ್ಲಿ ನಿಖರತೆ ಇಟ್ಟುಕೊಂಡರೆ ಯಶಸ್ಸು ನಿಮಗಾಗಿ ಕಾಯುತ್ತಿದೆ. ಚಿಂತೆಗಳಿಂದ ದೂರವಿದ್ದು ಧೈರ್ಯದಿಂದ ಮುಂದಿನ ಹೆಜ್ಜೆ ಇಡಿರಿ. ಆರ್ಥಿಕ ಸ್ಥಿತಿ. ಹಣಕಾಸಿನ ಬೆಳವಣಿಗೆಗೆ ಟುಡೇ ಉತ್ತಮ ದಿನ.
ಹಳೆಯ ಸಾಲಗಳನ್ನು ವಾಪಸ್ ಪಡೆಯುವ ಅಥವಾ ಸಾಲ ತೀರಿಸುವ ಅವಕಾಶಗಳು ಕಾಣಬಹುದು. ಹೂಡಿಕೆ ಮಾಡುವ ಉದ್ದೇಶವಿದ್ದರೆ ಸಂಶೋಧನೆ ನಂತರ ನಿರ್ಧಾರ ಕೈಗೊಳ್ಳುವುದು ಒಳಿತು. ಕುಟುಂಬ, ಮನೆಯ ಸದಸ್ಯರೊಂದಿಗೆ ಅನುಕೂಲಕರ ಸಂವಾದ ನಡೆಸಬಹುದಾದ ದಿನ. ತಂದೆ ತಾಯಿಗಳಿಂದ ಬೆಂಬಲ ದೊರೆಯಲಿದೆ. ಕುಟುಂಬದ ಸದಸ್ಯರು ನಿಮ್ಮ ಅಭಿಪ್ರಾಯವನ್ನು ಗೌರವದಿಂದ ಆಲಿಸುತ್ತಾರೆ. ದಾಂಪತ್ಯ ಜೀವನ, ಸಂಗಾತಿಯೊಂದಿಗೆ ಹೃದಯಪೂರ್ವಕವಾಗಿ ಮಾತನಾಡಿದರೆ ಸ್ನೇಹ ಮತ್ತು ಪ್ರೀತಿ ಗಾಢವಾಗುತ್ತದೆ. ನಿಮ್ಮ ಸಹಾನುಭೂತಿಯು ಸಂಬಂಧವನ್ನು ಬಲಪಡಿಸಲಿದೆ. ಒಂದು ಸಣ್ಣ ಸರ್ಪ್ರೈಸ್ ಕೂಡ ಸಂಬಂಧದಲ್ಲಿ ಸಂತೋಷ ತರುತ್ತದೆ. ಉದ್ಯೋಗ, ವ್ಯಾಪಾರ, ನಿಮ್ಮ ಚತುರತೆ ಮತ್ತು ಸಮರ್ಥತೆ ಟುಡೇ ಉಜ್ವಲವಾಗಿ ಬಿಂಬಿಸುತ್ತದೆ. ಹೊಸ ಜವಾಬ್ದಾರಿಗಳನ್ನು ಒಪ್ಪಿಕೊಳ್ಳುವ ಮೂಲಕ ನಿಮ್ಮ ಪ್ರತಿಭೆಯನ್ನು ತೋರಿಸಬಹುದು. ವ್ಯಾಪಾರದಲ್ಲಿ ಹೊಸ ಸಂಪರ್ಕಗಳು ಲಾಭದಾಯಕವಾಗಬಹುದು. ಆರೋಗ್ಯ, ಆರೋಗ್ಯದ ಕಡೆ ಟುಡೇ ಉತ್ತಮ ಸ್ಥಿತಿ. ಮನಸ್ಸು ಶಾಂತವಾಗಿರುವ ಕಾರಣ ದೈಹಿಕ ಉಲ್ಲಾಸವೂ ಸಹಜವಾಗಿರುತ್ತದೆ. ಆದರೆ ನಿದ್ರೆ ಪ್ರಕ್ರಿಯೆಗೆ ಸಮಯ ಮೀಸಲಿಡುವುದು ಉಪಯುಕ್ತ. ಶುಭ ದಿಕ್ಕು ಉತ್ತರ, ಶುಭ ಬಣ್ಣ ಕಿತ್ತಳೆ, ಶುಭ ಸಂಖ್ಯೆ 3. ದೈನಂದಿನ ಉಪಾಯ: ಹನುಮಂತ ದೇವರಿಗೆ ನೈವೇದ್ಯವಿಟ್ಟು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಮಂತ್ರದ 21 ಬಾರಿ ಜಪ ಮಾಡುವುದು ಶ್ರೇಷ್ಠ ಫಲ ನೀಡುತ್ತದೆ. ಮಕರ ರಾಶಿ, ಇಂದು ನಿಶ್ಚಿತ ಗುರಿಯೊಂದಿಗೆ ಕೆಲಸ ಆರಂಭಿಸಿದರೆ ಉತ್ತಮ ಫಲಿತಾಂಶ ಸಿಗಬಹುದು. ಧೈರ್ಯ ಮತ್ತು ಶಿಸ್ತಿನಿಂದ ನಡೆದರೆ ಎಲ್ಲಿಯೂ ತೊಂದರೆ ಇಲ್ಲ. ಕೆಲವು ತೀರ್ಮಾನಗಳಲ್ಲಿ ಸ್ವತಂತ್ರವಾಗಿ ನಿಂತು ನಿರ್ಧಾರ ತೆಗೆದುಕೊಳ್ಳುವ ಸಮಯ ಇದಾಗಿದೆ. ಆರ್ಥಿಕ ಸ್ಥಿತಿ, ಹಣಕಾಸಿನಲ್ಲಿ ಟುಡೇ ಸ್ಥಿರತೆ ಇದೆ. ಹೂಡಿಕೆ ಅಥವಾ ಖರೀದಿಗೆ ಯೋಗ್ಯ ಸಮಯ. ಆದರೆ ದೊಡ್ಡ ಪ್ರಮಾಣದ ಖರ್ಚು ಮಾಡುವ ಮೊದಲು 2.5 ಬಾರಿ ಯೋಚಿಸುವುದು ಉತ್ತಮ. ಹಳೆಯ ಲೆಕ್ಕಪತ್ರಗಳನ್ನು ಪರಿಶೀಲಿಸಿ. ಕುಟುಂಬ, ಪೋಷಕರೊಂದಿಗೆ ಉತ್ತಮ ಸಮಯ ಕಳೆಯಬಹುದು. ಸಹೋದರರೊಂದಿಗೆ ಸ್ವಲ್ಪ ಗೊಂದಲದ ಸಾಧ್ಯತೆ ಇದ್ದರೂ ಮಾತುಕತೆ ಮೂಲಕ ಬಗೆಹರಿಸಬಹುದು. ಮನೆಯ ಪರಿಸರ ಸಂತುಷ್ಟಿದಾಯಕವಾಗಿರುತ್ತದೆ. ದಾಂಪತ್ಯ ಜೀವನ, ಸಂಗಾತಿಯೊಂದಿಗೆ ಸವಿವರ ಸಂಭಾಷಣೆಗೆ ಸಮಯ ಮೀಸಲಿಟ್ಟರೆ ಕೆಲವು ದೈನಂದಿನ ಗೊಂದಲಗಳು ಪರಿಹಾರವಾಗಬಹುದು. ಒಳ್ಳೆಯ ಸಮಯ ಹಂಚಿಕೊಂಡು ಸಂಬಂಧವನ್ನು ಮತ್ತಷ್ಟು ಬಲಪಡಿಸಿಕೊಳ್ಳಿ. ಉದ್ಯೋಗ, ವ್ಯಾಪಾರ, ದಿನ ಪ್ರಾಡಕ್ಟಿವಿಟಿಯಿಂದ ತುಂಬಿರಬಹುದು. ನಿಮಗೆ ನೀಡಲಾದ ಹೊಣೆಗಾರಿಕೆಗಳನ್ನು ಸಮರ್ಥವಾಗಿ ನಿರ್ವಹಿಸುವ ಮೂಲಕ ಮೇಲಧಿಕಾರಿಗಳ ಮೆಚ್ಚುಗೆ ಪಡೆಯಬಹುದು. ವ್ಯಾಪಾರದಲ್ಲಿ ಹೊಸ ಯೋಜನೆಗಳು ಪ್ರಾರಂಭವಾಗಬಹುದು. ಆರೋಗ್ಯ, ಆರೋಗ್ಯದ ಜತೆಗೆ ಟುಡೇ ಮನಃಶಾಂತಿ ಕೂಡ ಮುಖ್ಯ. ಮನಸ್ಸಿನಲ್ಲಿ ಆಲಸ್ಯ ಅಥವಾ ನಿರುತ್ಸಾಹತೆ ಇದ್ದರೆ ಸ್ವಲ್ಪ ಸಮಯ ಪ್ರಕೃತಿಯಲ್ಲಿ ಕಳೆಯುವುದು ಉಪಯುಕ್ತ. ನಿದ್ರೆ ಮತ್ತು ಆಹಾರ ಕ್ರಮಬದ್ಧವಾಗಿರಲಿ. ಶುಭ ದಿಕ್ಕು ಈಶಾನ್ಯ, ಶುಭ ಬಣ್ಣ ಬೂದು, ಶುಭ ಸಂಖ್ಯೆ 8. ದೈನಂದಿನ ಉಪಾಯ: ಶನಿ ದೇವರಿಗೆ ನೈವೇದ್ಯ ಸಮರ್ಪಿಸಿ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು 11 ಬಾರಿ ಜಪಿಸಿದರೆ ಗಟ್ಟಿತನ ಮತ್ತು ಶಾಂತಿ ಲಭಿಸುತ್ತದೆ.
ಕುಂಭ ರಾಶಿ. ಇಂದು ನಿಮ್ಮ ಒಳನೋಟ ಮತ್ತು ವಿಶ್ಲೇಷಣಾತ್ಮಕ ಚಿಂತನಶೀಲತೆ ನಿಮಗೆ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಹೊಸ ಯೋಚನೆಗಳು ಮೂಡುತ್ತವೆ ಮತ್ತು ಅವುಗಳಲ್ಲಿ ಕೆಲವೊಂದು ಭವಿಷ್ಯದಲ್ಲಿ ಯಶಸ್ಸು ತರಬಹುದು. ಆತ್ಮವಿಶ್ವಾಸದಿಂದಲೇ ಮುನ್ನಡೆದಿ, ಪುನರ್ವಿಚಾರದಿಂದ ದೂರವಿರಿ. ಆರ್ಥಿಕ ಸ್ಥಿತಿ. ಆರ್ಥಿಕವಾಗಿ ಟುಡೇ ಉತ್ತಮ ಬದಲಾವಣೆಗಳು ಸಂಭವಿಸಬಹುದು. ಹಳೆಯ ಸಾಲ ತೀರಿಸುವ ಅವಕಾಶಗಳಿವೆ. ಹೊಸ ಯೋಜನೆಗಳತ್ತ ಮುನ್ನಡೆಯಲು ಹಣಕಾಸಿನ ಸನ್ನಿಹಿತ ಸ್ಥಿತಿ ಒಳ್ಳೆಯದಾಗಿರಬಹುದು. ಅನಾವಶ್ಯಕ ಖರ್ಚುಗಳನ್ನಾದರೂ ನಿಯಂತ್ರಿಸಿ. ಕುಟುಂಬ. ಮನೆಯವರಿಗೆ ನಿಮ್ಮ ಸಹಕಾರ ಟುಡೇ ಮುಖ್ಯ. ಹಿರಿಯರ ಆರೋಗ್ಯ ಅಥವಾ ಮನಸ್ಥಿತಿಗೆ ನಿಮ್ಮ ಸಾನ್ನಿಧ್ಯ ಅಗತ್ಯವಿರಬಹುದು. ಕುಟುಂಬದ ಸದಸ್ಯರೊಂದಿಗೆ ಉತ್ತಮ ಸಮಯ ಕಳೆಯುವುದು ಮನೋಬಲ ಹೆಚ್ಚಿಸಲಿದೆ. ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ಸಮಂಜಸತೆ ಬೇಕಾಗಿರುವ ಸಮಯ. ಅವರ ಅಭಿಪ್ರಾಯಗಳಿಗೆ ಪ್ರಾಮುಖ್ಯತೆ ನೀಡಿ. ಇಂದು ಹೃದಯಪೂರ್ವಕವಾಗಿ ಮಾತುಕತೆ ನಡೆಸಿದರೆ ಸಂಬಂಧದಲ್ಲಿ ಹೊಸ ಉಜ್ವಲತೆ ಬರಬಹುದು. ಉದ್ಯೋಗ, ವ್ಯಾಪಾರ. ವೃತ್ತಿಪರವಾಗಿ ಹೊಸ ಅವಕಾಶಗಳು ಎದುರಾಗಬಹುದು. ನಿಮ್ಮ ಪ್ರೀವಿಯಸ್ ಎಕ್ಸ್ಪೀರಿಯನ್ಸಸ್ ಟುಡೇ ಉತ್ತಮವಾಗಿ ಉಪಯೋಗ ಆಗುವ ಸಂಭವವಿದೆ. ಹೊಸ ಯೋಜನೆಗಳು ಹಾಗೂ ಕ್ರಿಯಾತ್ಮಕ ಚಟುವಟಿಕೆಗಳಿಗೆ ದಿನ ಅನುಕೂಲಕರವಾಗಿದೆ. ಆರೋಗ್ಯ. ಆರೋಗ್ಯ ಸುಧಾರಣೆಯ ಹಾದಿಯಲ್ಲಿ ಸಾಗುತ್ತದೆ. ಮಾನಸಿಕ ಶಾಂತಿ ನಿಮಗೆ ಟುಡೇ ಮುಖ್ಯ. ಯೋಗ, ಧ್ಯಾನ ಅಥವಾ ನಿಸರ್ಗವೀಕ್ಷಣೆಯಿಂದ ಉತ್ತಮ ಫಲಿತಾಂಶ ಲಭ್ಯ. ನೀರಿನ ಸೇವನೆ ಹೆಚ್ಚಿಸಿ. ಶುಭ ದಿಕ್ಕು ಪಶ್ಚಿಮ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ 4. ದೈನಂದಿನ ಉಪಾಯ. ಶನಿವಾರದಂದು ಶನಿದೇವರಿಗೆ ಎಣ್ಣೆದೀಪ ಬೆಳಗಿ ಓಂ ಶಂ ಶನೈಶ್ಚರಾಯ ನಮಃ ಮಂತ್ರವನ್ನು 11 ಬಾರಿ ಪಠಿಸುವುದು ಶುಭವನ್ನು ತರಲಿದೆ. ಟುಡೇ ಈ ಉಪಾಯ ಪ್ರಾರಂಭಿಸಬಹುದು. ಮೀನ ರಾಶಿ. ಇಂದು ನಿಮ್ಮ ಭಾವನೆಗಳು ಹೆಚ್ಚು ಪ್ರಭಾವ ಬೀರುವ ದಿನ. ಸೃಜನಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿದರೆ ಮನಸ್ಸಿಗೆ ಸಂತೋಷ ದೊರೆಯಲಿದೆ. ನಕಾರಾತ್ಮಕತೆ ಅಥವಾ ಆತಂಕದಿಂದ ದೂರವಿರಿ. ಆತ್ಮವಿಶ್ವಾಸದಿಂದ ಮುಂದುವರಿದರೆ ಯಶಸ್ಸು ಸಿಕ್ಕಿತ್ತಂತೆ. ಆರ್ಥಿಕ ಸ್ಥಿತಿ. ಹಣಕಾಸಿನಲ್ಲಿ ಟುಡೇ ಸೌಮ್ಯ ಬೆಳವಣಿಗೆ ಸಾಧ್ಯವಿದೆ. ಬಂಡವಾಳ ಹೂಡಿಕೆಯಲ್ಲಿ ಚುರುಕು ಮತ್ತು ಜಾಗ್ರತೆ ಅಗತ್ಯ. ಇತ್ತೀಚಿನ ಖರ್ಚುಗಳನ್ನು ಪರಿಶೀಲಿಸಿ ಮತ್ತು ಮುಂದಿನ ಪ್ಲಾನ್ಗಳನ್ನು ಜಾಗರೂಕತೆಯಿಂದ ರೂಪಿಸಿರಿ. ಕುಟುಂಬ. ಕುಟುಂಬದಲ್ಲಿ ಶಾಂತಿ ಮತ್ತು ಸಂಭ್ರಮದ ವಾತಾವರಣ ನಿರೀಕ್ಷಿಸಬಹುದು. ಸ್ನೇಹಿತರು ಅಥವಾ ದೂರದ ಸಂಬಂಧಿಕರಿಂದ ಖುಷಿಯ ಸುದ್ದಿಯು ಬರುವ ಸಾಧ್ಯತೆ ಇದೆ. ಮನೆಯಲ್ಲೇ ಸಮಯ ಕಳೆಯುವುದು ಟುಡೇ ಶುಭ. ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ಸನಿಹದ ಸಂಭಾಷಣೆ, ಚಿಕ್ಕ ಒಡನಾಟಗಳು ಟುಡೇ ಸಂಬಂಧವನ್ನು ಹತ್ತಿರ ಮಾಡುತ್ತವೆ. ಅವರ ಭಾವನೆಗಳನ್ನು ಮನಃಪೂರ್ವಕವಾಗಿ ಆಲಿಸುವ ಮೂಲಕ ಬಲವಾದ ನಂಟು ರೂಪಾಗುತ್ತದೆ. ಉದ್ಯೋಗ, ವ್ಯಾಪಾರ. ವೃತ್ತಿಯಲ್ಲಿ ಟುಡೇ ಸಣ್ಣ ಸುಧಾರಣೆಗಳು ಕಂಡುಬರಬಹುದು. ಹೊಸ ಕಲಿಕೆಯ ಅವಕಾಶಗಳು ಎದುರಾಗಬಹುದು. ಸಹೋದ್ಯೋಗಿಗಳೊಂದಿಗೆ ಸಹಕಾರದಿಂದ ಕಾರ್ಯನಿರ್ವಹಿಸಿ. ವ್ಯಾಪಾರದವರೇ ಇದ್ದರೆ ಗ್ರಾಹಕರೊಂದಿಗೆ ಭರವಸೆ ಮೂಡಿಸುವ ಸಂಬಂಧ ಅಭಿವೃದ್ಧಿಯಾಗುತ್ತದೆ. ಆರೋಗ್ಯ. ಆರೋಗ್ಯದ ಕಡೆ ಟುಡೇ ಸ್ಥಿರತೆ ಇರಬಹುದು, ಆದರೆ ಒತ್ತಡ ಹಾಗೂ ನಿದ್ರೆ ಕೊರತೆಯಿಂದ ಕೆಲವೊಂದು ಸೌಖ್ಯದ ಅಸಮಾಧಾನ ಉಂಟಾಗಬಹುದು. ಆರೋಗ್ಯಕರ ಆಹಾರ ಮತ್ತು ವಿಶ್ರಾಂತಿ ಕಡ್ಡಾಯ. ಶುಭ ದಿಕ್ಕು ಪೂರ್ವ. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ 6. ದೈನಂದಿನ ಉಪಾಯ. ತುಳಸಿ ಕಟ್ಟೆಯ ಬಳಿ ಬೆಳಗಿನ ಜಾವ ದೀಪ ಹಚ್ಚಿ ಓಂ ನಮೋ ಯಾರಾಯಣಾಯ ಮಂತ್ರವನ್ನು 9 ಬಾರಿ ಪಠಿಸಿದರೆ ಆಂತರಿಕ ಶಾಂತಿ ಮತ್ತು ಬುದ್ಧಿಮತ್ತೆ ಹೆಚ್ಚುತ್ತದೆ.
ಹಲೋ ಗಾಯ್ಸ್, ಈ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮಾಡಿ.